ಭಯ ಭಯ ಅರ್ಜುನ, ಈ ಕುಳ್ಳ ಕೌರಿನ ವೈರಲ್ಲವೇ ಹೇಗೆ? ಇಂಥ ಪಾತಾತ್ಮನ ಯಾತಕ್ಕೆ ಪುರುಷಕ ಬಂದಿರುವೆ? ಈ ಬೆಟ್ಟನನ್ನು ಯಮನ ಸ್ವಾಧೀನದಲ್ಲಿ ಸೇರಿಸುವೆ. ಇವನ ನಾಲಿಗೆವನ್ನು ಕೊಯ್ದು ಸರ್ವ ಸೀಳಿ ಬಿಡುವನು. ಸಂತೋಷದಿಂದ ಈ ಧರ್ಮರಾಯ ಪಟ್ಟವನ್ನು ಕಟ್ಟಿ ಸಂತೋಷದಿಂದ ನೇದವನವರ ಪಾತ್ರ ಬಿಡಲಾರ ನೋಡವನ ಅರ್ಥ.
ಬಲಿರೇ ಎಲೆ ಗಂಧರ್ವ ನಾಯಕನೇ, ನೀನು ಎಷ್ಟು ಹೇಳಿದರೂ ನಾನು ಕೇಳುವುದಿಲ್ಲ, ನಿನ್ನನ್ನು ಬಿಡುವುದಿಲ್ಲ.
ಏ ಬಣ್ಣ, ಬಲೆ
ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲರೆ ಭ್ರಷ್ಟ, ಬಂದಿರುವುದನ್ನು ನಿನಗೆ ಕಷ್ಟ.
ಭಲೇ ಎಲೆ ಕುಳ್ಳ, ನಾನೇ ಕಳ್ಳವನಲ್ಲ, ನಿನ್ನಂಗ ನಾನು ಹೆಂಗಳ ಮಾತಾಡೋನಲ್ಲ. ನಿನ್ನ ಸತ್ಯ ಎಲ್ಲ ದ್ರೌಪದಿನ ಮಾನಭಂಗ ಮಾಡಿದ್ರು ತಮ್ಮ ವಿಶ್ವಾಸನಲ್ಲವೇ? ಈ ಸಮಾಜದ ಹಲವು ನಿಂತಿಯಲ್ಲ, ನಿನಗೆ ನಾಚಿಕವಿಲ್ಲ? ಲೇ ಬಣ್ಣ, ಎಲ್ಲ ಹರಿಯದೆ ಎನ್ನ ಎದುರಿಗೆ ಹಲ್ಲು ನಿಂತಿರುವೆಲ್ಲ, ನಿನಗೆ ನಾಚಿಕವಿಲ್ಲ?
ಏ ಅದಮ
ಲೇ ಬಂಡ, ನಿನ್ನಂತ ಬಿಡಿಸುವಂತ ವೀರಲ್ಲವೆಲ್ಲ.
ಅದಮ,
ಭಯ ಹರ ದತ್ತನ್ನು ಇಚ್ಛೆಗೆ ಪಾಮರ ಶೇಷ ಬಿಡಲು ನಮ್ಮಪುರ.
ಅದ ಪ್ರಕಾರ ಯುದ್ಧಕ್ಕೆ ನಿಲ್ಲಲೇ ಗಂಧರ್ವ.
ಅಹೋ ಇಂದ್ರನ ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದೆ ಮೆಚ್ಚಿದೆ. ಆದರೆ ಈ ಕುರುಪತಿನ ಸುಮ್ಮನೆ ಬಿಡುವುದಿಲ್ಲ. ಇವನ ಕೈ ಕಾಲನ್ನು ಬಂಧಿಸಿ ಇವನ ಮಂತ್ರಶಕ್ತಿಯನ್ನು ಕೇಳಿಸಿಕೊಡುವನು. ಅದು ಮಂತ್ರ ಎಂತದೆಂದರೆ, ಪ್ರತಿವತ ಸೈಯರು ಎಡಗಾಲಿ ದೋಷ ಬಂದು ಬಿಡುವುದು ಇಲ್ಲವಾಗಿದ್ದ ಸೂರ ಸೂರ ಅಂದ್ರೆ ಬಿಡುವುದಿಲ್ಲ. ಏನೇ ಪಾರ್ಥ, ಈ ಇರೋದು ಮನಂತರ ಎಂದು ಹೆಬ್ಬಳವನ್ನು ಕೊಡ ಅರ್ಜುನ. ಬಳೆ ಬಳೆ ಸಾರಥಿ ಇನ್ಹಾತಕ್ಕೆ ಹಾಲಾಶ ಇದೇ ರೀತಿಯಿಂದ ಮನ್ಮಥರ ಇದರಿಂದ ನಡಿಬೇಕಂದ್ರೆ ಕೌರವನಿಗೆ ಮಾಡಿಸಿದ್ದೆ ಎಲ್ಲರಿಗೂ ಜಯ ಹೊಡೆಯುವುದು ಸಾರಥಿ ಜಾಗ್ರತೆ.
ಭೂಪತಿ. ಹಾ, ಬಳ್ಳಾರಿ ಗಂಗಮ್ಮನವರು ಭೀಮನ ಪಾತ್ರಕ್ಕೆ.
ನಿಮ್ಮಿಷ್ಟ.
ಸಂತಸ ಸಂತಸ.
ದ್ರೌಪದಿ ಕರೆ.
ಸಂತಸ ಅರಳುವ ಸಮಯ, ಮರೆಯೋಣ ಚಿಂತೆಯ, ಇದು ರಮ್ಯ ಚೈತ್ರ ಕಾಲ, ಇದು ರಮ್ಯ ಚೈತ್ರ ಕಾಲ. ಮಂಜಿನಲೆಗಳ ಮುಂಜಾನೆ ಬಣ್ಣ, ಹೃದಯದೊಳಗೆ ಸಂತೋಷ ತಾಣ. ನಗುವ ಹೂವು ಬಿರಿದ ಹಾಗೆ, ನಗುವ ಹೂವು ಬಿರಿದ ಹಾಗೆ, ನಾನು ನೀನು ಹಾಲು ಜೇನು. ಇದು ರಮ್ಯ ಚೈತ್ರ ಕಾಲ, ಇದು ರಮ್ಯ ಚೈತ್ರ ಕಾಲ.
ದ್ರೌಪದಿ, ದ್ರೌಪದಿ,
ಅರಳುವ ಸಮಯ, ಮರೆಯೋಣ ಚಿಂತೆಯ.
ದ್ರೌಪದಿ,
ಇದು ರಮ್ಯ ಚೈತ್ರ ಕಾಲ, ಇದು ರಮ್ಯ ಚೈತ್ರ ಕಾಲ.
ಬೊಂಬಾಯಿ ಸೂರ್ಯ ಅವರು ಉಗ್ರಸೇನ ಪಾತ್ರಕ್ಕೆ 501 ರೂಪಾಯಿ ಹಾರಿ ಮಾಡಿರ್ತಾರೆ.
ಕೌರು ಹೋದ್ನಲ್ಲಿ ನೋಡಿ.
ಧರ್ಮರಾಯ, ದ್ರೌಪದಿ, ದ್ರೌಪದಿ,
ದ್ರೌಪದಿ.
ವರ್ಣ ಇದು
ಅನಿಜರೇ ಹೇಳುವೇನು ಕೇಳ್ರೆ.
ಆತ ಯಾರು ಏನು ಚೆನ್ನಾಗಿ ಹೇಳು.
ಏನು ಮಾಡಲೆ ಅನಿಜರಳೀಗ ನಾವು ಮಾಡಿದ ಕರ್ಮವ ಪೂರ್ವ ಜನ್ಮದ ಪಾಪವ. ಅನಿಜರೇ
ಆಕಜ ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳಿದ್ರೆ. ಏನು ಮಾಡಲೆ ಅನಿಜರಳೀಗ ನಾವು ಮಾಡಿದ ಕರ್ಮವ ಪೂರ್ವ ಜನ್ಮದ ಪಾಪವ. ಕೆಟ್ಟ ಕೌರವರೋಳು ನಾನು ಜೋದನಾಡಿ ಸೋತು ಹೋದೆ. ಅನಿಜರೇ ಚೆನ್ನಾಗಿ ಕೇಳ್ರೆ.
ಆಕಜ ಚೆನ್ನಾಗಿ ಹೇಳು.
ಕೆಟ್ಟ ಕೌರವರೋಳು ನಾನು ಜೋದನಾಡಿ ಸೋತು ಹೋದೆ. ಬ್ರಹ್ಮ ಬರದ ಕಥೆಯಗೆ. ಅನಿಜರೇ ಚೆನ್ನಾಗಿ ಕೇಳು.
ಆಕಜ ಅದು ಹೇಳು ಸರ್.
ಬ್ರಹ್ಮ ಬರದ ಕಥೆಯಗೆ ಯಾರು ಮಾಡುವ ಅನಿಜರಳೀಗ, ಏನ ಮಾಡಲಿ ಅನಿಜರಳೀಗ, ನಾವು ಮಾಡಿದ ಪಾಪವೋ ಪೂರ್ವ ಜನ್ಮದ ಪುಣ್ಯವೋ. ಅಹೋ ಅನಿಜಾದಗಳಿರ,
ಅಗ್ರಜ,
ನನ್ನಿಂದ ಈ ಅರಣ್ಯದಲ್ಲಿ ಬಲಿ ನಂದಿದಿರಿ ಪರಿಪರಿಯಿಂದ.
ಓ
ನಾಳೆ 12 ವರ್ಷ ತುಂಬಿತು, ಇನ್ನು ಅಜ್ಞಾತವಾಸಕ್ಕೆ ಹೋಗಬೇಕು. ಇದಕ್ಕೆ ವ್ಯಸನವೇನು ಕೇಳಿರೆ ಅನಿಜಾರಿಗಳಿರ.
ಆಹೋ ಅಣ್ಣಯ್ಯ, ನೀನು ನಮಗೆ ಹೇಳಿ ದಣಿವದೇತಕ್ಕೆ ಮುಖ್ಯವಾಗಿ ನಿನ್ನ ಆಜ್ಞೆಂಬ ಕಣ್ಣಿನಳು ಸಿಲುಕಿರುವೆವು.
ಅಹೋ ಅನಿಜೇಂದ್ರರೇ,
ನಾವು ಎಷ್ಟು ಸೂರರಾದರೇನು, ಎಷ್ಟು ಎಂತ ವಿಚಕ್ಷಣೆ ಇದ್ದರೇನು, ದೀಪದ ಪಶುಗಳಂತೆ ಇರುವೆವು. ನಿನ್ನ ಆಜ್ಞೆಗೆ ಬದ್ಧರಾದ ಮೇಲೆ ಈ ವನವಾಸಕ್ಕೆ ಬಂದೆವು. ಯಾವಾಗ ನೀನು ಜೂಜನಾಡಿದೆಯೋ ಆವಾಗಲೇ ನಮಗೆ ಕಷ್ಟವನ್ನು ತಡೆಯಿರೋದು. ಕಾಲಕ್ಕೆ ವ್ಯರ್ಥವಿಲ್ಲ ಕಂಡ್ಯ ಅಗ್ರಜ.
ಅಹೋ ಸೋದರರೇ,
ಅಗ್ರಜ,
ನಾವು ಒಂದು ವರ್ಷ ಅಜ್ಞಾತವಾಸವನ್ನು ಗೆದ್ದರೆ ನಮ್ಮ ರಾಜ್ಯವನ್ನು ಕುರುಪತಿ ಸೆಡೆಯಿಂದ ವಿಭಾಗ ಮಾಡಿಕೊಡುವೆನು. ಶ್ರೀಕೃಷ್ಣ ಪರಮಾತ್ಮನು ವಿಭಾಗ ಮಾಡಿಕೊಡುವನು. ಇಲ್ಲವಾದರೆ ದಾರಿಂದಲೂ ನಮ್ಮ ಪರಿಣಾಮ ಆದಂತೆ ನಡೆಯಲಿ. ಸಾಯಾದರೆ ಎನ್ನ ಅನಿತರೆ.
ಅಗ್ರಜ, ನಿನ್ನ ಇಷ್ಟ ಎಂದಾಗಲಿ.
ಶ್ರೀ ಜಗದ್ಭೀಕರನಾದ ಅರ್ಜುನ,
ಅಗ್ರಜ,
ನಿನ್ನ ವಚನ ರಚನೆ ಕೇಳಿ ಎನ್ನಗೆ ಸಂತೋಷವಾಗಿತ್ತು. ಆ ಮಚ್ಚ ನಗರದಲ್ಲಿ ನಮ್ಮ ರೂಪಗಳು ಯಾರಿಗೆ ಅರಿಯದಂತೆ ಯಾವ ರೀತಿಯಿಂದ ಅಡಿಸಬೇಕೆಂದರೆ, ನಾನು ಕನಕಾಚಾರ್ಯ ಎಂಬ ನಾಮವನ್ನು ಧರಿಸಿಕೊಂಡು ವಿರಾಟನಲ್ಲಿ ಪಂಚಂಗಿ ಹೇಳುತ್ತಿರುವೇನು. ತಮ್ಮ ವೃಕೋದರ,
ಅಗ್ರಜ,
ನೀನು ಹಸುವಿಗೆ ತೊಡೆಯತಕ್ಕದನ್ನೆಲ್ಲ ಇದ್ದಿದ್ದುಂಡು ಕಾಲ ಕಳೆಯುವನಲ್ಲ, ನಿನ್ನೆಗೆ ದಂಡಿಯಾಗಿ ಅನ್ನ ಇರಬೇಕು. ನೀನು ಪಾದ ಪವಿತ್ರವನ್ನು ಅಡಿಗೆಯನ್ನು ಮಾಡುತ್ತಾ ಭೋಜನ ಸಾಲಿಯಲ್ಲಿ ಅಡಿಗೆ ಮಾಡುತ್ತಾ ಇರು. ತಮ್ಮ ಕಿರೀಟಿ,
ಅಗ್ರಜ,
ದ್ರೌಪದಿ,
ನೀನು ಕರದಲ್ಲಿ ಬಳೆಯನ್ನು ತೊಟ್ಟುಕೊಂಡು ಇರಟನ ಭೋಜನ ಇರಟನ ಅಂತಃಪುರದಲ್ಲಿ ಇರಟನ ಮಗಳಾದ ಉತ್ತರಿಗೆ ನಾಟ್ಯವನ್ನು ಕಲಿಸುತ್ತಾ ಇರು.
ದ್ರೌಪದಿ,
ಅಮ್ಮ ಹೇ ದ್ರೌಪದಿ,
ಪ್ರಾಣಪತಿ,
ನೀನು ಇರಾಟನ ಹೆಂಡತಿಯಾದ ಸುದರ್ಶನ ದೇವಿಗೆ ಎಳಲು ಹಾಕುತ್ತಾ ಪುಷ್ಪವನ್ನು ಮುಡಿಸುತ್ತಾ ಇರು. ನಿಮ್ಮ ನಿಮ್ಮ ಕಾಲದಲ್ಲಿ ಜಾಗೃತ ಆಗಿರದೆ ಅನಿದರೆ ಸೋದರರೇ.
ನೀನು ಇಷ್ಟದಂತೆ ಆಗಲಿ.
ಅಗ್ರಜ, ನಿನ್ನ ಇಷ್ಟವೆಂದಾಗಲಿ.
ಅಹೋ ವೃಕೋದರ, ನಿನ್ನ ಗಜವನ್ನು ಇಲ್ಲಿ ಕೊಡು.
ಅಗ್ರಜ, ತೆಗೆದುಕೋ.
ಎಲ್ಲ ಕಿರೀಟಿ, ನಿನ್ನ ಗಾಂಡಿವಿನ ಇಲ್ಲಿ ಕೊಡು.
ಅಗ್ರಜ, ತೆಗೆದುಕೋ.
ಎಲ್ಲ ಸಾರಥಿ, ಈ ಬಾಣಗಳು ಸಿಗಿನ ಚರ್ಮದಲ್ಲಿ ಕಟ್ಟಿ ಎಣದ ಆಕಾರವಾಗಿ ಕಟ್ಟಿ ಈ ಸಮನಿಚ್ಚದ ಮೇಲೆ ಇಡು.
ಇರ್ಲಿ.
ದೇವಿ ಮಾಂಕಾಳಿಯೇ, ತಾಯಿ ಶ್ರೀ ಶಾಂಭವಿಯೇ, ದೇವಿ ಮಾಂಕಾಳಿಯೇ. 12 ವರುಷ ವನವಾಸದಲ್ಲೇ, 12 ವರುಷ ವನವಾಸದಲ್ಲೇ ಬಳಲೆ ಬಳಲೆ ಬಂದೆವು ನಾವು. ಅಜ್ಞಾತವಾಸ ತೋರೈತೆ ತಾಯಿ, ಅಜ್ಞಾತವಾಸ ತೋರೈತೆ ತಾಯಿ, ನಮ್ಮನ್ನು ತಾಯಿ
ಮರೆಯದೆ ನಮ್ಮನ್ನು ಕಾಯೇ.
ಮರಿಯದ ಕಾಯೇ ದೇವಿ ಮಾಂಕಾಳಿಯೇ, ತಾಯೇ ಶ್ರೀ ಶಾಂಭವಿಯೇ, ದೇವಿ ಮಾಂಕಾಳಿ. ಅಮ್ಮ ತಾಯಿ ಬನ್ನಿ ಮಾಂಕಾಳಿ ಧರ್ಮದೇವತೆ, ಈ ವನವಸನ್ನು ತೊಳಲಿ ಬಳಲಿ ನಿನ್ನ ಪಾದ ಸನ್ನಿಧಿಗೆ ತಂದು ಅರ್ಪಿಸುವೆನು. ಅರ್ಕೆ ಮಾಡಿಕೊಳ್ಳಬೇಕೆಂದರೆ ನಮ್ಮ ಬಿಲ್ಲ ಬಾಣ ಬತ್ತಳವನ್ನು ನಿನ್ನ ವಶ ಮಾಡಿರುವೆನು. ಅಗ್ನಿವಾಸವಾಸ ಪೂರ್ತಿ ಆದ ನಂತರ ಅಜ್ಞಾತವಾಸದೋಳು ಯಾವ ಇಡರು ತೊಡಲು ಬರದಂತೆ ಕಾಪಾಡಿಕೊಂಡು ಬರಬೇಕು ತಾಯಿ ಸೌಖ್ಯಪ್ರದಾಯಿ.
ಭೀಮನ ಬಂದರೆ ಕೊಡಬೇಡ, ಅರ್ಜುನನ ಬಂದರೆ
ಭೀಮನ ಬಂದರೆ ಕೊಡಬೇಡ, ಅರ್ಜುನ ಬಂದರೆ ಕೊಡಬೇಕು ತಾಯಿ. ಪಂಚಭೂತಗಳ ಸಾಕ್ಷಿ, ಅಗ್ನಿ ಪ್ರಕಾರ ಸಾಕ್ಷಿ, ಶ್ರೀವರನಾಥ ಭೀಮೇಶ್ವರ ಬಂದರೆ ಕೊಡಬೇಡ ಅಂತ ಬೇಡಿಕೊಳ್ಳುವ ತಾಯಿ ಸೌಖ್ಯಪ್ರದಾಯಿ, ನೀನೇ ನಮ್ಮನ್ನ ಕಾಯಿ.
ಬಳಿ ಬಳಿ ರೇ ಸಾರಥಿ, ನೋಡಿದೆಯಾ ಈ ಧರ್ಮ ನರೇಂದ್ರನಾಡಿದ ಉತ್ತರ ವಚನದ ರೀತಿ?
ನೋಡಿ ದೇವ.
ಅಣ್ಣ ಧರ್ಮ ಭೂಪತಿ ಎಂತಹ ಮಾತನ್ನಾಡಿದರೆ ಈ ಧನುರ್ಬಾಣಗಳು ಶ್ರೀವರ ಇಲ್ಲಿಡೋ ಮರ ಅವು ಈ ಈ ಧನುರ್ಬಾಣಗಳ ಅರ್ಜುನನಿಗೆ ಮಾತ್ರ ವಶವಾಗಬೇಕು.
ಹಾ.
ನಾನು ನಿಮ್ಮ ಪಾಲಿಗೆ ಕೌರವನಾದನೆ ಹೇಗೆ? ಅಗ್ರಜ, ಇದು ನ್ಯಾಯವೇ? ಪರಿಪರಿಯಿಂದ ನಿಮ್ಮನ್ನು ಪ್ರೀತಿಯಿಂದ ನಂಬಿದ್ದಕ್ಕೆ ಇಂತಹ ನುಡಿಯನ್ನು ನುಡಿಯಬಹುದು. ನಾನೇ ನಿಮ್ಮ ಮಾತು ಮೀರಿ ಕುಳಿತರೆ ದಾವ ದೇವತೆಗಳ ಆಜ್ಞೆಯು ಏನು ಮಾಡುವುದು? ಈಗ ನಿನ್ನ ಆಜ್ಞೆಯನ್ನು ದಾಟಿದೆ ದಾಟಿದೆ. ಬಳೆ ಬಳಿ ರೇಯಲೈ ಸಾರಥಿ
ಭೂಪತಿ,
ಈ ಹಸ್ತಿನಾವತಿಗೆ ಹೋಗಿ ಕುರುಕುಲ ಎಂಬ ಸದ ಬಡಿಯುವೆ. ಹಿಂದಕ್ಕೆ ಕುಲ ಕಂಟಕನಾದ ಕೌರವನ ಅರಗಿನ ಮನೆಯಲ್ಲಿಟ್ಟ ಅಗ್ನಿಯ ಮೆಚ್ಚಿದ ಕಾಲದಲ್ಲಿ ನಿಮ್ಮೆಲ್ಲರನ್ನು ಕಡೆಗೆ ತಂದವನು ನಾನು. ಅದು ಅರ್ಜುನನು. ನಿದ್ರೆಯಲ್ಲಿದ್ದ ನಿಮ್ಮೆಲ್ಲರನ್ನು ನುಂಗುವೆನೆಂದು ಬಂದ ಇಡಂಬಸುರನ್ನು ಕದನದೋಷಿ ಸಾವಿರ ಓಳ ಮಾಡಿದವನು ನಾನು. ಪಾರ್ಥನ ಏಕಚಕ್ರಪುರದಲ್ಲಿ ಬಕನೆಂಬ ರಕ್ಕಸನಂ ಸೀಳಿ ಕಾಲಗಳೆರಡು ಬಿಡಿದು ನೆಲಕ್ಕೆ ಅಪ್ಪಳಿಸಿ ಭೂಸರ ಭಯವನ್ನು ಪರಿಹರಿಸಿದವನು ನಾನು. ಅಥವಾ ಈ ನರನ ಪಾಂಚಾಲಿ ನಗರದಲ್ಲಿ ದ್ರುಪದರಾಯನ ಪಟ್ಟಣಕ್ಕೆ ಮುತ್ತಿಗೆಯನ್ನು ಹಾಕಿದ ದೇಶಾಧಿಪರನ್ನು ಕುಪ್ಪಳಿಸಿ ಎಮ್ಮರದಿಂದ ಅಪ್ಪಳಿಸಿ ಎಪ್ಪಲಾಯನ ಆಡಿಸಿದವನು ನಾನು. ಅಥವಾ ಈ ಯಾತ್ರೆಗೆ ಬಂದ ಕೌರವನ ಮುಸುಗದಿಂದ ಬಿಗಿದು ಚಿತ್ರಸೈನ್ಯನ ಕೂಡ ಯುದ್ಧಕ್ಕೆ ಹೋದ ಪಾರ್ಥನಿಗೆ ಬೆಂಬಲವಾಗಿ ಹೋಗಿ ಯಕ್ಷಸಿದ್ಧರಲ್ಲಿ ಶಿಕ್ಷಿಸಿ ಅಂತರಿಕ್ಷಕ್ಕೆ ಓಡಿಸಿದವನು ನಾನು. ಹಿಂದಕ್ಕೆ ಅರಣ್ಯದಲ್ಲಿ ದ್ರೌಪದಿಯ ಪರಿಪರಿಯಿಂದ ಭಂಗಪಡಿಸಿದ ದುಷ್ಟ ಸೈನ್ಯವನನ್ನು ರಥದ ಮುಂಭಾಗಕ್ಕೆ ಕಟ್ಟಿದವನು ನಾನು. ವನಿತಾ ಮಣಿಯವಾದ ದ್ರೌಪದಿಯ ಸೌಗಂಧಿಕ ಪುಷ್ಪವನ್ನು ತರುವ ವೇಳದಲ್ಲಿ ಸ್ವರ್ಗದಿಂದ ಪುರುಷ ಆದವನಾದ ಜಗಸುರನ್ನು ಕೊಂದವನು ನಾನು. ಅಥವಾ ಈ ಶ್ವೇತವಾಹನನ ಕಾಮಿಕ ವನದಲ್ಲಿ ಕಿಮ್ಮಿರನೆಂಬ ದಾನವನ್ನು ಸರ್ಸಿದವನು ನಾನು. ಅಥವಾ ಈ ಧನಂಜಯನ ಧರ್ಮಜ, ಎಂದಕ್ಕೆ ಜನನಿಯಾದ ಕುಂತಿ ದೇವಿಯ ಗೌರಿ ವ್ರತವನ್ನು ಮಾಡುವ ವೇಳದಲ್ಲಿ ಸ್ವರ್ಗದಿಂದ ಪುರುಷ ಮೃಗವನ್ನು ತಂದವನು ನಾನೇ. ಈ ಮಾಧ್ಯಮ ಬಾಂಧವನು ಮುರಹರಿಗೆ ಎದುರಾಗಿ ಬಂದ ಜರಾಸಂಧನು ಸರ್ರನೆ ಸಿಡಿ ಮುರಹರಿಯ ಬಾಧವನ್ನು ಪರಿಹರಿಸಿದವನು ನಾನೇ. ಈ ಶತಹಾನ ಒಂದೊಂದು ಸಮಯದಲ್ಲಿ ಬಂದ ಕುಂದುಗಳನ್ನು ಪರಿಹರಿಸಿದ ಅನಿಲ ನಂದನಂ ತಿಳಿದು ಇದರ ಭೇದವನ್ನು ಹುಡುಕಿ ದುಡುಕಿನಿಂದ ಈ ಪರಿ ನುಡಿಯಬಹುದೇ ಯಮಜಾತನೇ? ಬಳಿರೇ ವೃಕ್ಷದಲ್ಲಿರುವ ಆಯುಧಗಳು ಪಾರ್ಥನಿಗೆ ಕೊಟ್ಟು ನನಗೆ ಕೊಡಬೇಡ ಹೇಳಿಯಲ್ಲ, ನಾನೇನು ಅಪರಾಧನಲ್ಲ ಅಗ್ರಜ. ಬಳಿರೇ ವೃಕ್ಷ ಮೇಲಾಗುವಂತೆ ಕಿತ್ತಿ ಪಟವಿಗೆ ಅಪ್ಪಳಿಸಿ ದೊಡ್ಡದಾದ ಒಂದು ಗುಡ್ಡದ ಬಂಡೆ ಮೇಲೆ ಗಸಗಸದ ಗಂಧ ಅಂತೇಳಿ ಆಂಜನೇಯ ಕಲ್ಯಾಪಿಸುವ ತ್ರಾಣವನ್ನಲ್ಲಿ ಕಡಿಮೆ ಇರುವುದೇ. ಈ ತನ್ನ ಬಾಣಂಗಳ ಶ್ರೀ ವರ ಬಸವೇಶ್ವರನ ಕಾತರಲ್ಲಿ ಅಪ್ಪರಿಸಿ ವೀರಬೊಬ್ಬೆಯನ್ನಿಟ್ಟು ದಿಟ್ಟತನದಿಂದ ನನ್ನ ತೊಡೆಯನ್ನು ಚಪ್ಪರಿಸಿ ಅಷ್ಟದಿಕ್ಪಾಲಕರನ್ನು ಲೆಕ್ಕಿಸದ ವೃತರಾಷ್ಟ್ರ ಮೈಯುತ್ತನೆ ನೋಡು. ನನ್ನ ಬಿಡುವ ಧೀರರಿದ್ದರೆ ಅತಿ ಜಾಗೃತಿಯಿಂದ ಬರೆಯ ಕಣ್ಣಿ ಅಗ್ರಜ ಸಾಜ.
ಅಹೋ ಬಲ ಪರಾಕ್ರಮನಾದ ತಮ್ಮ ಭೀಮಸೇನ,
ಅಗ್ರಜ,
ಈ ಸಮಯದಲ್ಲಿ ನಿನ್ನ ಕೋಪವನ್ನು ಶಾಂತಿಸು ಶಾಂತಿಸು. ಅದು ಯಾತಕ್ಕಂದರೆ, ಕದನವೆಂದರೆ ನೀನು ಕಾಲಕ್ಕೆದುರು ನಿಲ್ಲುವಿ, ಏನಾದರೂ ಅಪಾಯ ಸಲ್ಲಿಸುವಂದು ನಿನಗೆ ಹೇಳಿದೆನು.
ಅದು ಯಾತಕ್ಕೆ ಅಗ್ರಜ?
ಸೈರಿಸುವ ಭಯದಿಂದ ನಿನ್ನ ಗದವನ್ನು ಕೊಡಬೇಡೆಂದು ಹೇಳಿದೆನು. ಎಷ್ಟು ಮಾತ್ರಕ್ಕೆ ಇನ್ನ ಮೇಲೆ ಕೋಪ ಯಾತಕ್ಕೆ? ಈ ಅಜ್ಞಾತವಾಸವಾದ ನಂತರ
ಅಗ್ರಜ,
ಶ್ರೀಮನ್ ವೈಕುಂಠ ವಾಸಿಯಾದ ಶ್ರೀಕೃಷ್ಣನ ದಯದಿಂದ ವಿಯೋಗ ಮಾಡ
ಅಗ್ರಜ ನಿನ್ನ
ನಮಗೆ ವಶ ಮಾಡಿಕೊಡಬೇಕು.
ಅಗ್ರಜ ನಿನ್ನ ಇಷ್ಟದಂತಾಗಲಿ.
ಯಾರ ಭಕ್ತಿ ಹಾಕಿರೋ ಮಗ ಹೇಗೆ ಹೇಳ್ಬಾರ್ದು, ಹೇಳ್ಬಾರ್ದು.
ಕಂಠಪ್ಪನ ಮಗ ರಾಮೇಶ ಸದಾಶಿವರಿಗೆ 100 ರೂಪಾಯಿ.
ಅಲ್ಲ ಅಲ್ರಿ.
ಗಿಡಿದಾಗ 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 ದಿತ್ತ ಗಿಡಿದಾಗ ದಿತ್ತ ಗಿಡಿದಾಗ ದಿತ್ತ ಗಿಡಿದಾಗ ರತ್ತಿ ನಂಬಿದ ರತ್ತಿ ದಿತ್ತ ತೈದ ದಿತ್ತ.
ನನಗೊಂದ ಏ ನನಗೊಂದ ಏ ನನಗೊಂದ ಎಣ್ಣ ನೋಡ್ರೆ, ಬೇಗ ಬೇಗನೆ ನನಗೊಂದ ಮದುವೆ ಮಾಡ್ರೆ. ಎದುರು ಮನೆ ಯಶೋದಕ್ಕ, ಪಕ್ಕದ ಮನೆ ಪಾರ್ವತಕ್ಕ, ಮ್ಯಾಗಳ ಮನೆ ಮಲ್ಲಕ್ಕ, ಕೆಳಗಿನ ಮನೆ ಕೆಂಚಕ್ಕ, ನನಗೊಂದ ಏ ನನಗೊಂದ ಎಣ್ಣ ನೋಡ್ರಿ, ಬೇಗ ಬೇಗನೆ ನನಗೊಂದ ಮದುವೆ ಮಾಡ್ರಿ. ಮಾಲಾಶ್ರೀ ಮೂಗಿರಲಿ, ಉಮಾಶ್ರೀ ತುಟಿಗಿರಲಿ, ಕಾವ್ಯಾಶ್ರೀ ಬಣ್ಣಿರಲಿ, ರತಿಯಂತ ರೂಪಿರಲಿ, ಕೇಳಕ್ಕ ಓ ಕೆಂಚಕ್ಕ ಓ ಮಲ್ಲಕ್ಕ. ಎದುರು ಮನೆ ಯಶೋದಕ್ಕ, ಪಕ್ಕದ ಮನೆ ಪಾರ್ವತಕ್ಕ, ಮ್ಯಾಗಳ ಮನೆ ಮಲ್ಲಕ್ಕ, ಕೆಳಗಿನ ಮನೆ ಕೆಂಚಕ್ಕ, ನನಗೊಂದ ಏ ನನಗೊಂದ ಎಣ್ಣ ನೋಡ್ರಿ, ಬೇಗ ಬೇಗನೆ ನನಗೊಂದ ಮದುವೆ ಮಾಡ್ರಿ. ಸೈಲೆನ್ಸ್.
ಎಂದು ಕೇಳಿದ ದೇವ ದಿವ್ಯ ಪ್ರಭಾವ. ಈತ ಬೆಳಗ ಮುಂಜಾನೆ ಬಂದ್ರು ಕೂಡ ಜುಮ್ಮನ್ವಲ್ಲ. ಗುಡಲು ಗುಡಲೆಂದು ಬಂದವರೆಂದು ದಾರೆಂದು ಕೇಳಿದ ದೇವ ದಿವ್ಯ ಪ್ರಭಾವ.
ಬಹಳಿಯ ಈ ಮಾನವ
ದೇವ
ಕೋಟುತರ ಘಟಿತ ಪ್ರಭಾ ಪಟಲದಂತೆ ಚಟಲ ಸಿಂಹ ಗರ್ಜನೆಯಿಂದ ಚಟಲ್ ಚಟಲೆಂದು ಚಟಾಗ್ರಜ್ಞ ಬರಬ
ಏ ಬರೇ
ಅನ್ನವ
ದೇವ.
ಕಿಟಿಲ್ ಕಿಟಿಲೆಂಬ ಶಬ್ದ ತಾಪ್ರಕಾಟ ತಂಟೆಗಳು ಕುಟಿಲ ಗತಿಯಿಂದ ಟಿಕ್ಕೆಂದು ಕುಕ್ಕಟ ಪ್ರಿಯನೆಂದು ನಟನಾಟಿಸುವ ಆರ್ಭಟಿಸುವ ಆರ್ಭಟದ ಬಪ್ಪನಾಡದ ಬಪ್ಪರಣಿಯಂತೆ ಧಾವಾಗ್ನಿ ಪ್ರಿಯನಂ ದಾರಂದು ಕೇಳುವುದಕ್ಕೆ ನೀನು ದಾವನೇ ಸೂತ.
ಓ ದೇವ, ನಾನು ದಾರಂದರೆ ಚುಟಕದಲ್ಲಿ ಮಹಾಜ್ಞಾನ ಬೇಸ, ಕವನದಲ್ಲಿ ಕನಕದಾಸ, ಕನ್ನಡದಲ್ಲಿ ಪುರಂದರದಾಸ, ಕವಿಗಳಲ್ಲಿ ಕವಿರತ್ನ ಕಾಳಿದಾಸ, ಪುಣ್ಯಕಥೆಗಳ ಬರೆದವನು ರಾಷ್ಟ್ರೀಯ ಜ್ಞಾನಿ ಮಹೇಂದ್ರ ಪಟೇಲ್ ದಾಸ, ವಿದ್ಯೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಾಸ. ನಾನು ಓದಿಕೊಂಡದ್ದು ಕೇವಲ 3ನೇ ತರಗತಿ ಪಾಸ. ನನ್ನ ಹೆಂಡತಿ ಊರು ಕ್ಲಾಸ, ನನ್ನ ಹೆಂಡತಿ ತೋರ್ಮೇಲೆ ಕೊಡಿಸಿದ್ದು ನನಗೆ ಹರ್ಕಲ್ ಸೈಕಲ್ ಸಹ. ಆ ಸೈಕಲ್ ತೆಗೆದುಕೊಂಡು ಹೋಗಿ ಬರ್ತಿದ್ದೆ ನಾನು DS Kannada ಸಹ. ಸರ್ಕಾರದವರು ಹಾಕಿದ್ರು ನನಗೆ ದಂಡ ದೋಷ, ನಾ ಕಟ್ಟಿದ್ದು ಕೇವಲ 65 ಪೈಸಾ. ಆ ದಂಡವನ್ನು ಕಟ್ಟಿ ಎದ್ದು ಬಿದ್ದು ಓಡೋಡಿ ಬಂದು ಈ ಹಟ್ಟದ ಮೇಲೆ ವಜ್ರದಂತೆ ಮಿಣಗುವ ನನ್ನನ್ನು ಸಾರಥಿ ಎಂದು ಕರೀತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ.
ಈ ಸಾರಥಿ ನಮ್ಮ ನಾಮಾಂಕಿತವೇನೆಂದು ಕೇಳಿದೆಯಾ?
ಹೌದು ದೇವ.
ಚಂಡ ಬಲ ರಿಪು ತಂಡ ಉತ್ತಂಡ ಗಂಡಿಗೆಗಳಿಗೆ ಗುಂಡಿಗೆ ತಾಂಡದಿಂದ ಹಪ್ಪಳಿಸಿ ಚಪ್ಪಳಿಸಿ ಕುಪ್ಪಳಿಸಿ ಮರೆಯುವ ಮಹಾಸಮರ್ಥ ಬಾಪ ಬಾಪರ ಜಗದೋಳ್ ಮುಗಿಲಾಗಿ ಗಳಿಸುವ ಸೊಗಸಾದ ಶಕ್ತಿ ಮಹಾರಾಜನ ಪುತ್ರ ಪರಮ ಪವಿತ್ರ ವಿರಾಟನ ಮೋಹದ ಸಡಗರಕ್ಕೆ ಜೈಪಾತ್ರನಂತೆ ಬೆರೆಯುವ ಮುರಡಿ ರಾಯರನ್ನು ಎಡೆಬರೆದು ಪೂಜಿಸುವ ಸಡಗರದಿಂದ ಬಂದವರು ಬಲಕ್ಕಿತನಾದ ಕೀಚಕ ಮಹಾರಾಜರಂದು ಜೈ ಧೈರ್ಯ ಮನುಷ್ಯರೆಂಬ ಸಾರಥಿ ಎಂಬ ಕೂಸೆ ಎಲ್ಲ ವೈರಿಯನಾದ ಕೌರವನ ಕಂಡ ಕ್ಷಣದಲ್ಲಿ ಕುಡಿಯುವುದರೊಡು ನನ್ನ ಹೇಮನ ಕೊಡಬೇಕ ಸಾರಥಿ.
ತಾಳೇ ಕೀಚಕ ಮಹಾರಾಜರಾದರೆ ಈ ಶೃಂಗಾರವಾದ ಸಭಾಮಂದಿರಕ್ಕೆ ಬಂದ ಕಾರಣವೇನು ರಾಜ? ರವಿಕೋಟಿ ತೇಜ.
ಸುದೇಷ್ಣ.
ಬಳಿಯ ಈ ಸಾರಥಿ.
ಭೂಪತಿ.
ದ್ರೌಪದಿ ಇಬ್ರು ಬರ್.
ಈ ಸಭಾ ಮಧ್ಯಾಹ್ನಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಏನು ದೇವ?
ಯುದ್ಧಬಲ ಸಮುದ್ರ ಸನ್ನಿಧಿಯಂತೆ ತತ್ತಳುದ್ರಿಯೋಳು ಪ್ರಶಸ್ತಿ ಬಂದ್ರೆ 56 ದೇಶಾಧಿಪತಿಗಳಿಗೆ ಮಿಗಿಲಿನಪ್ಪ ನಮ್ಮ ಬಾಬನಾದ ವಿರಾಟ ಭೂಪಾಲನು.
ಭಲೇ.
ಕಿಂಚಿತ್ತಾದರ ಭಯವಿಲ್ಲದೆ ರಾಜಕಾರ್ಯಗಳನ್ನು ನೆರವೇರಿಸಿ ದಿಗ್ವಿಜಯವನ್ನು ಹೊಂದಿರುವನಂತೆ. ಇದು ಅಲ್ಲದೆ ಈ ದಿನ ನಮ್ಮ ಆಗ್ರಜೆಯಾದ ಸುಧಿಷ್ಠ ದೇವಿ ರಾಜವಾಸಕ್ಕೆ ಹೋಗುವುದಕ್ಕೆ ಬರೋಣವಾಯಿತು ಸಾರಥಿ.
ಸುಧಿಷ್ಠ.
ತಿಳಿಯಿತೇ ನಾನು ಬಂದ ಸಂಗತಿ?
ತಿಳಿಯಿತು ದೇವ, ಮತ್ತೇನು ನಮ್ಮ ಸಂಗತಿ?